ಸ್ವಾಗತಿಸಿ ಕ್ರೇಜಿಸ್ಟಾರ್ ಹಾಗೆ ಸ್ಯಾಂಡಲ್ವುಡ್ ನ ಕೃಷ್ಣ ಅಜಯ್ ಸರ್ ಸರ್ ಪ್ಲೀಸ್ ಬನ್ನಿ ಚಪ್ಪಾಳಿಸೋದು ಯುದ್ಧಕಾಂಡ ಸಿನಿಮಾ ಸೃಷ್ಟಿಕರ್ತ ಇಲ್ಲಿ ವೇದಿಕೆ ಮೇಲೆ ಇದಾರೆ ಸರ್ ನಿಮ್ಮದೇ ಸಿನಿಮಾ ಟೈಟಲ್ ಚಾಪ್ಟರ್ ಟೂ ಸೊ ಒಂದು ಪ್ರಾಮಿಸಿಂಗ್ ಟೀಸರ್ ನೋಡಿದ್ರಿ ಟ್ರೇಲರ್ ನೋಡಿದ್ರಿ ಹೇಗಿದೆ ಸರ್ ಎಲ್ಲರಿಗೂ ನಮಸ್ಕಾರ Happy married life. Thank you. Oh, thank you. So, so sweet, So Thank you, you so. Like thank, thank you so much. much. Thank you. You like in Right not you. So everybody's life has been you Happy married life. So, <laughs> sweet, <laughs> so. <laughs> thank you so much. to ಒಂ ಸೀರಿಯಸ್ ವಾತಾವರಣ ಅಲ್ವಾ ಅದರಲ್ಲೂ ದಾರಿ ಉದ್ದಕ್ಕೂ ಇಂಟರ್ವ್ಯೂ ನೋಡ್ಕೊಂಡ್ ಬರ್ತಾ ಇದೆ ಎಷ್ಟು ಮಾತಾಡ್ತೇನೆ ಭಯ ಭಯ ಆಗುತ್ತೆ ಮಾತಾಡ್ತಾ ಇದ್ರೆ ಯುದ್ಧಕಾಂಡ ಏನು ಅಂತ ನನಗೆ ಪ್ರಶ್ನೆ ಸ್ಟಾರ್ಟ್ ಆಗೋಯ್ತು ಇಂಟರ್ವ್ಯೂ ನೋಡ್ಕೊಂಡ್ ಬರ್ತಾ ಯುದ್ಧಾಕಾಂಡ ಅಂದ್ರೆ ಅಜಯ್ ರಾವ್ ಒಬ್ಬ ಲಾಯರ್ ಆಗಿ ಒಬ್ಬ ಜವಾಬ್ದಾರಿ ಪ್ರೊಡ್ಯೂಸರ್ ಆಗಿ ಅರ್ಧ ಡೈರೆಕ್ಟರ್ ಆಗಿ ಅಲ್ಲ ನೀನು ಅರ್ಧ ಡೈರೆಕ್ಟ್ ಮಾಡಿದ್ದೆ ಅವ್ರಿಗಾರ್ ನಿನ್ನ ಅರ್ಧ ಕೊಟ್ಟಿದ್ದೀನಿ ನಾನು ಆಮೇಲೆ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಅಲ್ಲಾಗಿ ಒಬ್ಬ ಫಾದರ್ ಆಗಿ ಮತ್ತು ಒಬ್ಬ ಜವಾಬ್ದಾರಿಯ ಪ್ರಜೆಯಾಗಿ ಒಂದು ಕಾನ್ಫ್ಲಿಕ್ಟ್ ಒಂದು ಹೋರಾಟ ನಡೀತಿರೋದೆ ಹಾಗೆ ಸ್ಯಾಂಡಲ್ವುಡ್ ನ ಕೃಷ್ಣ ಅಜಯ್ ಸರ್ ಸರ್ ಪ್ಲೀಸ್ ಬನ್ನಿ ಚಪಾಳಿಸೋದು ಯುದ್ಧಕಾಂಡ ಸಿನಿಮಾ ಸೃಷ್ಟಿ ಕರ್ತಾ ಇವೇದಿಕೆ ಮೇಲೆ ಇದಾರೆ ಸರ್ ನಿಮ್ಮದೇ ಸಿನಿಮಾ ಟೈಟಲ್ ಚಾಪ್ಟರ್ ಟೂ ಸೊ ಒಂದು ಪ್ರಾಮಿಸಿಂಗ್ ಟೀಸರ್ ನೋಡಿದ್ರಿ ಟ್ರೇಲರ್ ನೋಡಿದ್ರಿ ಹೇಗನಿಸ್ತಿದೆ ಸರ್ hello, namaskar. Happy married life Thank you. So sweet sir. Thank you so Thank you so much. Thank you. Thank you you. you, you. you, you. you, you. life. <laughs> yes. Correct? So everybody's life has a life. happy Happy married life So <laughs> ನಾನು ಥ್ಯಾಂಕ್ ಯು ಮಚ್ ಸೀರಿಯಸ್ ವಾತಾವರಣ ಅದನ್ನು ದಾರಿ ಉದ್ದಕ್ಕೂ ಇಂಟರ್ವ್ಯೂ ನೋಡ್ಕೊಂಡು ಬರ್ತಾ ಇದ್ದೆ ಎಷ್ಟು ಮಾತಾಡ್ತೇನೆ ಭಯ ಉಟ್ಟು ಭಯ ಆಗುತ್ತೆ ಮಾತಾಡ್ತಾ ಇದ್ರೆ ಯುದ್ಧಕಾಂಡ ಏನು ಅಂತ ನನಗೆ ಪ್ರಶ್ನೆ ಸ್ಟಾರ್ ಆಗೋದ್ ಇಂಟರ್ವ್ಯೂ ನೋಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಯುದ್ಧಕಾಂಡ ಅಂದರೆ ಅಜಯ್ ರಾವ್ ಒಬ್ಬ ಲಾಯರ್ ಆಗಿ ಒಬ್ಬ ಜವಾಬ್ದಾರಿ ಪ್ರೊಡ್ಯೂಸರ್ ಆಗಿ ಅರ್ಧ ಡೈರೆಕ್ಟರ್ ಆಗಿ ಅಲ್ಲ ನೀನು ಅರ್ಧ ಡೈರೆಕ್ಟ್ ಮಾಡಿದ್ದೀಯ ಅವ್ರಿಗಾರ್ಧ ಅರ್ಧ ಕ್ರೆಡಿಟ್ ಕೊಟ್ಟಿದ್ದೀನಿ ನಾನು ಆಮೇಲೆ ಒಬ್ಬ ಶಿಸ್ತಿನ ಸಿಪಾಯಿಯಾಗಿಲ್ಲಾಗಿ ಒಬ್ಬ ಫಾದರ್ ಆಗಿ ಮತ್ತು ಒಬ್ಬ ಜವಾಬ್ದಾರಿಯ ಪ್ರಜೆಯಾಗಿ ಒಂದು ಕಾನ್ಫ್ಲಿಕ್ಟ್